ರೈತರ ಹೋರಾಟಕ್ಕೆ. ಇವತ್ತೇನಪ್ಪಾ ಅಂತಂದ್ರ ದೇವರಹಿಪ್ಪರಗಿ ತಾಲೂಕಿನ ಹತ್ತು ಹಲವಾರು ಗ್ರಾಮಗಳಿಂದ ಏನಪ್ಪಾ ಅಂತಂದ್ರೆ ಹತ್ತು ಕಿಲೋಮೀಟರ್ ರಸ್ತೆ ಈಗಾಗಲೇ ಅದು ಕಾನೂನುಬದ್ಧವಾಗಿದ್ದು ಊರಿಂದ ಊರಿಗೆ ಅನುಕೂಲ ಇದ್ರೂ ಕೂಡ ಏನಪ್ಪಾ ಅಂತಂದ್ರೆ ಇವತ್ತು ಹತ್ತು ಹಳ್ಳಿಯ ಜನಸಂಖ್ಯೆ ಇವತ್ತೇನಪ್ಪಾ ಅಂತಂದ್ರೆ ಎಲ್ಲರೂ ಇವತ್ತು ನಮ್ಮ ದಯಾಮರಣ ತೋರಿ ಅನ್ನೋ ಉದ್ದೇಶ ಮುಖಾಂತರ ಅವರು ಇವತ್ತು ನಮ್ಮ ಗ್ರಾಮ ರೈತ ಸಂಘಟನೆ ಮುಖಾಂತರ ಬಂದು ಭೇಟಿಯಾಗಿದ್ದಾರೆ. ಇವತ್ತು ಯಾವ ಏನಪ್ಪಾ ಅಂತಂದ್ರೆ ಮಾನ್ಯ ಕಾರ್ಯದರ್ಶಿಗಳಿಗೆ ಮತ್ತು ಸರ್ಕಾರ ಗಮನಕ್ಕೆ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ತಹಸೀಲ್ದಾರರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಈಗಾಗಲೇ ಮನವಿ ಸಲ್ಲಿಸಿ ಹಿಂದೆ ವರ್ಷ ಎರಡು ವರ್ಷ ಆದ್ರೂ ಕೂಡ ಅದು ಏನಪ್ಪಾ ಅಂತಂದ್ರೆ ಕಾನೂನು ರೂಪದಲ್ಲಿ ಬಂದು ಅದಕ್ಕೆ ಸರ್ವೆ ಮಾಡಿ ಸರ್ವೆ ಮುಖಾಂತರ ತೆರವು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಕಲ್ಲು ನಡೆಸಿದ್ರು ಕೂಡ ಅದೇ
ರೇಬಿನಾಳ್ ರಸ್ತೆಯ ಪರಿಸ್ಥಿತಿ ಹದಗೆಟ್ಟಿದ್ದು, ಸುಮಾರು ಏಳು ಅಥವಾ ಆರು ಗ್ರಾಮಗಳ ರೈತರು ತಮ್ಮ ತಮ್ಮ ಜಮೀನುಗಳಿಗೆ ಹೋಗಲು ಹಾಗೂ ಊರಿಂದ ಊರಿಗೆ ಹೋಗಲು ಈ ರಸ್ತೆಯನ್ನು ಅವಲಂಬಿತರಾಗಿದ್ದು, ಕೆಸರು ಮುಳ್ಳು ಒತ್ತುವರಿಯನ್ನು ಅರವತ್ತು ವರ್ಷಗಳಿಂದ ಎದುರಿಸ್ತಾ ಬಂದಿದ್ದು, ಹಲವಾರು ಅಧಿಕಾರಿಗಳು ಹಾಗೂ ರಾಜಕೀಯ ಮುಖಂಡರುಗಳಿಗೆ ತಿಳಿಸುತ್ತಾ ಪತ್ರದ ಮೂಲಕ ಅರ್ಜಿ ನೀಡುತ್ತಾ ಬಂದಿದ್ದು, ಯಾವುದೇ ರೀತಿಯ ಪ್ರಯೋಜನಗಳು ಆಗದ ಕಾರಣ ಚಿಕ್ಕ ಹಿಡುವಳಿದಾರರ ಹೆಚ್ಚಿರುವ ಹಾಗೂ ಕೂಲಿ ಆಧಾರಿತ ವ್ಯವಸಾಯ ಕುಟುಂಬಗಳಿಗೆ ಮೂಲ ಆಧಾರ ಈ ರಸ್ತೆಯಾಗಿದ್ದು, ಸಮಯಕ್ಕೆ ಸರಿಯಾಗಿ ಬಿತ್ತನೆ ಮಾಡದೆ ಕಟಾವಿಗೆ ಬಂದ ಬೆಳೆಯನ್ನು ಕಟಾವು ಮಾಡಲಾಗದೆ ಪರದಾಡುತ್ತಿದ್ದ ದಿನದಿಂದ ದಿನಕ್ಕೆ ಸಮಸ್ಯೆ ಒತ್ತುವರಿ ಹೆಚ್ಚಾಗಿದ್ದು, ಸುಮಾರು ಮುನ್ನೂರರಿಂದ ನಾನೂರವರೆಗೆ ಕುಟುಂಬಗಳು ಬ್ಯಾಂಕಿನ ಸಾಲವನ್ನು ಮತ್ತು ಸಂಬಂಧಿಸಿದ ಬಡ್ಡಿ ಕಟ್ಟುವುದು ಕಠಿಣವಾಗಿದ್ದು, ಈ ಸಮಸ್ಯೆಯಿಂದ ಹಲವಾರು ರೈತರು ತಮ್ಮ ತಮ್ಮ ಮಕ್ಕಳ ಶಿಕ್ಷಣವನ್ನು ಮಧ್ಯದಲ್ಲಿ ಬಿಡಿಸಿ ಕೂಲಿ ಮಾಡಿಸುವ ಪರಿಸ್ಥಿತಿ ಬಂದೋಗಿದ್ದು.
ಏನಪ್ಪಾ ಅಂತಂದ್ರೆ ಒತ್ತುವರಿ ಮಾಡಿ ಇನ್ಕ್ವೈರಿಗೆ ರೈತರಿಗೆ ಅನುಕೂಲ ಆಗ್ತಾ ಇಲ್ಲ ಅದು. ಅದಕ್ಕೆ ಮನೆ ಅದೇನಪ್ಪಾ ಅಂತಂದ್ರೆ ತಕ್ಷಣ ಏನಪ್ಪಾ ಅಂತಂದ್ರೆ ಮಾನ್ಯ ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು, ಈಗಾಗಲೇ ತಹಸೀಲ್ದಾರರು ನಾವು ಮನವಿ ಸಲ್ಲಿಸಿದ್ವಿ, ಜಿಲ್ಲಾಧಿಕಾರಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಸಲ್ಲಿ ಮನವಿ ಸಲ್ಲಿಸಿದ್ವಿ. ತಕ್ಷಣ ಸರ್ನು ಕೂಡ ಅವರು ಏನಪ್ಪಾ ಅಂತಂದ್ರೆ ಈಗಾಗಲೇ ತಾಲೂಕಾ ದಂಡಾಧಿಕಾರಿಗಳಿಗೆ ಮತ್ತು ಅವರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಹಚ್ಚಿ ತಕ್ಷಣ ಅದು ಕೆಲಸ ಮಾಡಿಕೊಡ್ರಿ, ರೈತರಿಗೆ ಇದು ತೊಂದರೆ ಆಗಲ್ಲ ಅಂತ ರೈತರಿಗೆ ಅನುಕೂಲ ಮಾಡ್ರಿ ಅಂತ ಹೇಳಿ ಈಗಾಗಲೇ ಅವ್ರ ಫೋನ್ ಮುಖಾಂತರ ವಿಷಯನೂ ಕೂಡ ಅವರು ಗಮನಕ್ಕೆ ತಂದಿದ್ದಾರೆ. ಇವತ್ತು ಹತ್ತು ಹಲವಾರು ರೈತರಿಗೂ ಕೂಡ ಇವತ್ತು ನೂರಾರು ಹತ್ತಿಪ್ಪತ್ತರ ಹಳ್ಳಿ ರೈತರಿಗೆ ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ರೈತರಿಗೆ ತುಂಬಾ ಅನ್ಯಾಯ ಆಗ್ಲಕತ್ತದ. ಅದು ತಕ್ಷಣ ಸರ್ಕಾರ ಅಧಿಕಾರಿಗಳು ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ಕೂಡಲೇ ಏನಪ್ಪಾ ಅಂತಂದ್ರೆ ಅದು ರಸ್ತೆ ಏನಪ್ಪಾ ಅಂತಂದ್ರೆ ಹಳ್ಳ ಚರಂಡಿ ಮುಖಾಂತರ ಕೂಡಿದ ರಸ್ತೆ ಆಗ್ಯದ ಅದು. ಅದೇನಪ್ಪಾ ಅಂದ್ರೆ ಅದ್ರ ಕಾರಣ ಇವತ್ತು ಒತ್ತುವರಿಯಾಗಿ ಅದು ಹೊಲದ ರೂಪದಲ್ಲಿ ದಾರಿ ಆಗ್ಲಕತ್ತದ. ಅದೇನಪ್ಪಾ ಅಂತಂದ್ರೆ ಕೂಡಲೇ ಅದನ್ನು ಹೊಲದ ರೂಪದಲ್ಲಿ ದಾರಿ ಆಗಿದ್ದು ದಾರಿ ರೂಪದಲ್ಲಿ ಅದಕ್ಕೆ ಏನಪ್ಪಾ ಅಂತಂದ್ರ ಸರ್ಕಾರ ಇವತ್ತು ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಇವತ್ತೇನಪ್ಪಾ ಅಂತಂದ್ರೆ ಗ್ರಾಮ ಪಂಚಾಯತಿ ಆಗಲಿ, ಏನಪ್ಪಾ ಅಂತಂದ್ರ ಅದಕ್ಕ ಒಂದು ನಾಲ್ಕೆಂಟು ಕಿಲೋಮೀಟರ್ಗೆ ಏನದು ಅನುದಾನ ಅದ ಅದು ಎಸ್ಟಿಮೇಟ್ ಮಾಡಿ ಕೂಡಲೇ ಅದಕ್ಕೊಂದು ಕಾಮಗಾರಿ ಇಟ್ಕೊಂಡು ಆ ಕಾಮಗಾರಿಯನ್ನು ರಸ್ತೆ ಮುಖಾಂತರ ಅವರಿಗೆ ರಸ್ತೆ ಮಾಡಿಕೊಟ್ಟು ಅದು ಮಾಡಿಕೊಟ್ರ ಮುಂದಿನ ದಿನಮಾನಗಳಲ್ಲಿ ಹತ್ತು ಹಲವಾರು ರೈತರಿಗೆ ಮತ್ತೇನಪ್ಪಾ ಅಂತ ಹತ್ತು ಹಲವಾರು ಗ್ರಾಮಗಳಿಗೂ ಕೂಡ ಅನುಕೂಲ ಆಗ್ತದೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ರೈತರು ಮನವಿ ಸಲ್ಲಿಸಿದಾರ. ಇವತ್ತು ನಮ್ಮ ರೈತ ಸಂಘಟನೆ ಮುಖಾಂತರ ಕೂಡ ಇವತ್ತು ಮನವಿ ಸಲ್ಲಿಸ್ತಾ ಇದ್ದೀವಿ. ಅದೇನಪ್ಪಾ ಅಂತಂದ್ರ ಕೂಡಲೇ ಸರ್ಕಾರ ಮತ್ತು ಅಧಿಕಾರಿಗಳು ಎಚ್ಚೆತ್ತು ಕೂಡಲೇ ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಬೇಕಂತ ಹೇಳಿ ಅಲ್ಲಿ ಅವರಲ್ಲಿ ನಾವು ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತೀವಿ.
ನನ್ನ ಬುದ್ಧಿ ಬಂದಾಗಿನಿಂದಲೂ ರೆಬ್ನಾಳ್ ರಸ್ತೆಯ ಪರಿಸ್ಥಿತಿ ಹದಗೆಟ್ಟಿದ್ದು, ಸುಮಾರು ಏಳು ಎಂಟು ಗ್ರಾಮಗಳ ರೈತರು ತಮ್ಮ ಜಮೀನುಗಳಿಗೆ ಹೋಗಲು ಹಾಗೂ ಊರಿಂದ ಊರಿಗೆ ಹೋಗಲು ಈ ರಸ್ತೆಯನ್ನು ಅವಲಂಬಿತರಾಗಿದ್ದು, ಕೆಸರು ಮುಳ್ಳು ಒತ್ತುವರಿಯನ್ನು ಅರವತ್ತು ವರ್ಷಗಳಿಂದ ಎದುರಿಸುತ್ತಾ ಬಂದಿದ್ದು, ಹಲವಾರು ಅಧಿಕಾರಿಗಳು ಹಾಗೂ ರಾಜಕೀಯ ಮುಖಂಡರುಗಳಿಗೆ ತಿಳಿಸುತ್ತಾ ಪತ್ರದ ಮೂಲಕ ಅರ್ಜಿ ನೀಡುತ್ತಾ ಬಂದಿದ್ದು, ಯಾವುದೇ ರೀತಿಯ ಪ್ರಯೋಜನವಾಗದ ಕಾರಣ ಅಧಿಕ ಹಿಡುವಳಿದಾರರು ಹೆಸರು ಹಾಗೂ ಕೂಲಿ ಆಧಾರಿತ ವ್ಯವಸಾಯ ಕುಟುಂಬಗಳಿಗೆ ಮೂಲ ಆಧಾರ ಈ ರಸ್ತೆಯಾಗಿದ್ದು, ಸಮಯಕ್ಕೆ ಸರಿಯಾಗಿ ಬಿತ್ತನೆ ಮಾಡದೆ ಕಟಾವಿಗೆ ಬಂದ ಕಟಾವಿಗೆ ಬಂದ ಬೆಳೆಯನ್ನು ಕಟಾವು ಮಾಡಲಾಗದೆ ಪರದಾಡುತ್ತಿದ್ದು, ಈ ದಿನದಿಂದ ದಿನಕ್ಕೆ ಸಮಸ್ಯೆ ಒತ್ತುವರಿ ಹೆಚ್ಚು ಹೆಚ್ಚಾಗಿದ್ದು, ಸುಮಾರು ಮೂರುನೂರರಿಂದ ನಾಲ್ಕುನೂರವರೆಗೆ ಕುಟುಂಬಗಳು ಬ್ಯಾಂಕಿನ ಸಾಲ ಮತ್ತು ಸಂಬಂಧಿಸಿದ ಬಡ್ಡಿ ಕಟ್ಟುವುದು ಕಠಿಣವಾಗಿದೆ. ಈ ಸಮಸ್ಯೆಯಿಂದ ಹಲವಾರು ರೈತರು ತಮ್ಮ ತಮ್ಮ ಮಕ್ಕಳನ್ನು ಮಧ್ಯದಲ್ಲಿ ಬಿಟ್ಟು ಕೂಲಿ ಮಾಡಿಸುವ ಪರಿಸ್ಥಿತಿ ಬಂದೊದಗಿದ್ದು, ಕಾರಣ ಬೇಸತ್ತು ನಾವು ಈಗಾಗಲೇ ಐದಾರು ವರ್ಷಗಳಿಂದ ಈ ರಸ್ತೆಗೆ ಸಂಬಂಧಿಸಿದ ಎಂಟು ಊರಿನ ರೈತರು ಒಟ್ಟುಗೂಡಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು, ತಾಲೂಕಾಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಸ್ಥಳೀಯ ಶಾಸಕರಿಗೆ ರೈತ ಸಂಘದ ಪದಾಧಿಕಾರಿ ಮೂಲಕ ಅರ್ಜಿ ಕೊಡುತ್ತಾ ಬಂದಿದ್ದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಆದೇಶದ ಮೇರೆಗೆ ಸಂಬಂಧಿಸಿದ ತಾಲೂಕು ದಂಡಾಧಿಕಾರಿಗಳು ಈ ರಸ್ತೆಯನ್ನು ಸರ್ಕಾರದ ವತಿಯಿಂದಲೇ ನೋಂದಣಿ ಕಾರ್ಯ ಮಾಡಿಸಿ ಕಲ್ಲು ಹಾಕಿಸಿದ್ದು ಇರುತ್ತದೆ. ಆದರೂ ಕೂಡ ಕೆಲವು ರಾಜಕೀಯ ಮುಖಂಡರು ಈ ರಸ್ತೆಯ ಜಾಗದಲ್ಲಿ ಬಿತ್ತನೆ ಮಾಡಿ ಬೆಳೆ ಬೆಳೆಯುತ್ತಿದ್ದು, ರಸ್ತೆಗೆ ಅಡ್ಡಲಾಗಿ ದೊಡ್ಡ ದೊಡ್ಡ ಒಡ್ಡುಗಳನ್ನು ಹಾಕಿದ್ದು, ಇವುಗಳನ್ನು ದಾಟಿ ಹೋಗಲು ಎತ್ತಿನ ಬಂಡಿ ಹಾಗೂ ಟ್ರ್ಯಾಕ್ಟರ್ಗಳಿಗೆ ಹೋಗಲು ಬರಲು ಸಾಧ್ಯವಾಗುತ್ತಿಲ್ಲ. ಹೀಗೆ ಒತ್ತುವರಿ ಮಾಡುತ್ತಾ ಇರುವುದು ನಮ್ಮ ಬದುಕಿಗೆ ಬೆಂಕಿ ಇಟ್ಟಂತೆ ಆಗಿದ್ದು, ನಾವು ಈಗಾಗಲೇ ಮೇಲ್ಕಾಣಿಸಿದ ರಾಜ್ಯ ಹಾಗೂ ವಿಭಾಗೀಯ P M G S Y ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ, ತಾಲೂಕಾ, ಸ್ಥಳೀಯ ಗ್ರಾಮ ಪಂಚಾಯತಿಗಳಿಗೆ ಮೇಲಿಂದ ಮೇಲೆ ಅರ್ಜಿ ಸಲ್ಲಿಸಿದ್ದು, ಸಂಬಂಧಿಸಿದ P M G S Y ಅಧಿಕಾರಿಗಳು ಹಾಗೂ ಬೆಳಗಾವಿ ಅಧಿಕಾರಿಗಳು ಬಂದು ರಸ್ತೆಯುದ್ದಕ್ಕೂ ಸಂಚರಿಸಿ ರಸ್ತೆಗೆ
ಕಾರಣ ಬೇಸತ್ತು ನಾವು ಈಗಾಗಲೇ ಐದಾರು ವರ್ಷಗಳಿಂದ ಈ ರಸ್ತೆಗೆ ಸಂಬಂಧಿಸಿದ ಎಂಟು ಊರಿನ ರೈತರು ಒಗ್ಗೂಡಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು, ತಾಲೂಕಾಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಸ್ಥಳೀಯ ಶಾಸಕರಿಗೆ, ರೈತ ಸಂಘದ ಪದಾಧಿಕಾರಿಗಳ ಮೂಲಕ ಅರ್ಜಿ ಕೊಡುತ್ತಾ ಬಂದಿದ್ದು, ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಬಂಧಿಸಿದ ತಾಲೂಕು ದಂಡಾಧಿಕಾರಿಗಳು ಈ ರಸ್ತೆಯನ್ನು ಸರ್ಕಾರದ ವತಿಯಿಂದಲೇ ಮಂಜೂರಿ ಕಾರ್ಯ ಮಾಡಿಸಿ ಕಲ್ಲು ಹಾಕಿಸಿದ್ದು ಇರುತ್ತೆ. ಮೇಲಿಂದ ಮೇಲೆ ಅರ್ಜಿ ಸಲ್ಲಿಸಿದ್ದು ಸಂಬಂಧಿಸಿದ ಪಿಎಂ ಜಿಎಸ್ವೈ ಅಧಿಕಾರಿಗಳು ಹಾಗೂ ಬೆಳಗಾವಿಯ ಅಧಿಕಾರಿಗಳು ಬಂದು ರಸ್ತೆಯುದ್ದಕ್ಕೂ ಸಂಚರಿಸಿ ರಸ್ತೆಗೆ ಸಂಬಂಧಿಸಿದ ತಗ್ಗು, ದಿನ್ನೆ, ಹಳ್ಳ, ಕೊಳ್ಳ, ತಿರುವು ಇವುಗಳ ಲೆಕ್ಕಾಚಾರ ಹಾಕಿ ಹೋಗಿದ್ದು, ತದನಂತರ ಈ ರಸ್ತೆಗೆ ಸಂಬಂಧಿಸಿದ ಎಸ್ಟಿಮೇಟ್ ಕಾಪಿ ತಯಾರಿಸಿದ್ದು ಹಾಗೂ ಈ ಮೇಲ್ ಕಾಣಿಸಿದ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು ಹಾಗೂ ವಿಭಾಗೀಯ ಪಿಎಂಜಿಎಸ್ವೈ ಅಧಿಕಾರಿಗಳು ಮತ್ತು ಜಿಲ್ಲಾ, ತಾಲೂಕು, ಸ್ಥಳೀಯ ಗ್ರಾಮ ಪಂಚಾಯಿತಿಗಳಿಗೆ ನೀಡಿದ ಸ್ವೀಕೃತಿ ಪತ್ರಗಳನ್ನು ಮತ್ತು ಈ ರಸ್ತೆಗೆ ಸಂಬಂಧಿಸಿದ ವಾಸ್ತವ ಛಾಯಾಚಿತ್ರಗಳನ್ನು ಮತ್ತು ಇತರ ಎಲ್ಲಾ ಇಲಾಖೆಗಳಿಂದ ಬಂದ ಪತ್ರಗಳನ್ನು ಈ ಅರ್ಜಿ ಲಗತ್ತಿಸಲಾಗಿದೆ.
ಲಗತ್ತಿಸಲಾಗಿದೆ. ಈ ಕಾರಣ ಮಾನ್ಯರು ಈ ರಸ್ತೆಯ ಸಮಸ್ಯೆಯನ್ನು ಸರಿಪಡಿಸಿ ಇಲ್ಲವೇ ನಮ್ಮೆಲ್ಲ ಬದುಕಿಗೆ ದಯಾಮರಣ ಪಡಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಇಂತಿ ತಮ್ಮ ವಿಶ್ವಾಸಕರು ಸಮಸ್ತ ಯಳವಾರ, ನಾಗರಾಳ, ಯರವಡಗಿ, ಕಾಮನಕೇರಿ, ಗುದಿವಾರ, ಉತ್ನಾಳ ಗ್ರಾಮ ಹಾಗೂ ಉತ್ನಾಳ ಎಂಜಿ ಗ್ರಾಮದ ರೈತರು.
ಹೊಲ್ದಾಗ ಸತ್ತು ಹೋಗ್ತಾರೆ ಅವರು. ಸತ್ತಿಂದ ಮಾಡ್ತಾರೆ ಮಾಡ್ತಾರೆ ಅವರು. ದಾರಿನೇ ಬಂದ್ ಅದಾವ್ರಿ. ಈಗ ಕೆಳಗಿನ ಹೊಲ್ದಾನೆ ಜೋರು ಮಾಡ್ಯಾನ, ಮ್ಯಾಗ ಎಲ್ಲ ನೀರು ಕೆಳಗಿನ ಹೊಲ್ದಾಗ ಅದಕ್ಕೆ ಅವ ಮೇಯ್ತಾನೆ.
ಎಲ್ಲಿ ರಸ್ತೆ ಅದ ಅಲ್ಲಿ ರಸ್ತೆ ಮಾಡ್ಬೇಕು.
ಹೀಗಾಗಿ ದೊಡ್ಡ ದೊಡ್ಡಕ್ಕೆ ಬಂದಿರ್ತಾವ
ಅಲ್ಲಿ ಯಾರು ಯಾರು ಕೇಳಿಲ್ರಿ.
ದಾರಿ ಇಲ್ದಕ್ಕೆ.
ಯಾರು ಆಜು ಬಾಜು ಯಾರು ಯಾರು ಕೇಳಿಲ್ಲ.
ಹಾಂ,
ಏನ್ ಕೇಳ್ತಾರೆ ಯಾರು? ಏನಂದ್ರಪ್ಪ ಅಂದ್ರೆ ಹಿಂಗೆ ಹಂಗೆ ಹೋಗುದ್ರಿ, ಬಡಾರ್ ಮಾಡ್ಕೊಂಡು ಹಾ ಹೋಗೋದು, ಜಗಳ ಮಾಡೋದು, ಬಡಾರ್ ಮಾಡೋದು, ನಮ್ಮ ಜಾಗಗಳು ಹಂಗೆ ಹೋಗುದ್ರಿ.
ಅದಕ್ಕೆ ಸರ್ಕಾರಕ್ಕೆ ದಯಮಾಡಿ ಹೇಳ್ತೇವೆ, ಏನಿದೆ ತಹಸೀಲ್ದಾರ್ಗಳು ಎಲ್ಲರೂ ಹೇಳಿ, ರೈತ ಸಂಘದವ್ರು ಎಲ್ಲರೂ ಕೂಡಿ ಅದನ್ನು ನಿರ್ಧಾರ ಮಾಡಿರಿ.
ಮತ್ತೇನದ ಏನೂ ಇಲ್ರಿ. ಈ ಬರುವಂತ ಬೆಳೆ ತೆಗಿಯಕ್ಕೆ ಸುದ ಏನಪ್ಪಾ ಅಂದ್ರೆ ಸಮಸ್ಯೆ ಆಗುತ್ತದೆ.